Welcome back to my channel. ಬನ್ನಿ ಇವತ್ತಿನ ವಿಡಿಯೋಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ. ಚಹಾ ಕುಡಿದ್ವಿ ಮತ್ತು ರೋಟಿ ಸ್ಟಾರ್ಟ್ ಆಗೈತ್ರಿ. ಆರಿಪಂದು ಅಡುಗೆ ಚಲೋ ಆಗೈತ್ರಿ ನೋಡ್ರಿ. ಅಡುಗೆ ಏನೇನು ಮಾಡಕತ್ತ, ಏನು ಮಾಡತ್ತಿ ಆರಿಪ? ಹ್ಞೂ, ಕಿರಕ್ ಸರಿ ಯಾರು ಬೆಳಿಗ್ಗೆ ಬೆಳಿಗ್ಗೆ ಅದ್ರೊಳಗ
ಮಾಡಿಟ್ರು ಹೊಟ್ಟೆ ಹಸಿದಂದ್ರೆ ತಿಂತಾರ.
ನಿಮ್ಮ ಹಬ್ಬಗೆ ಯಾವಾಗ ಬೇಕು ಅವಾಗಂತಾರಂದೇನ? ಹ್ಞೂ, ಚಲೋ ಆತು ಬಿಡುವ. ಅದು ಫ್ರಿಜ್ನೊಳಗೆ ಏನೋ ಒಗ್ಗರಣೆ ಪಗ್ಗರಣೆ ಇಟ್ಟಿದ್ದೈತೆ ನೋಡಿ, ಎಲ್ಲ ಬಿಸಿ ಮಾಡಿಡವನ್ನ. ಹಾಂ, ಸಾರು ಐತೆನ, ಸಾರು ಇದು ಮಾಡಬೇಡ. ಹ್ಞೂ.
ಇಲ್ಲಿ ನಮ್ಮ ಮಮ್ಮಿ ಭಾಂಡಿ ತಿಕ್ಕತ್ತಾರ್ರಿ. ಮಳಿ ಮಾಡ ಆಗೇ ಬಿಟ್ಟೈತೆ ಮಮ್ಮಿ.
ಮಳೆ ಮಾಡಾಗೈತಿ ಇವತ್ತು ಫುಲ್ ಮಳಿನ ಮಳೆ ಇವತ್ತು ಬೆಳಿಗ್ಗೆ ಏಳರೊಳಗನ ಮಳೆ ಇವತ್ತು.
ಹೌದಾ?
ಹಾಂ.
ಇವಾಗ ಸ್ವಲ್ಪ ಕಡಿಮೆ ಆಗೈತಿ.
ರಾತ್ರಿನೂ ಬಂತು.
ಹ್ಞೂ.
ಹ್ಞೂ, ಇದು ಬೇರೆ ಮೈ ಕುಡಿದ್ರಿ ಮೈ ಮತ್ತೆ.
ಹೌದು.
ಹ್ಞೂ, ಬೇರೆ ಮೈ ಕುಡಿದಕ್ಕೆ ಅದು ಪವಾಡ ತೋರ್ಸಾಕತೈತಿ. ಆಸಿಫ್ ಒಂದಿಷ್ಟು ಹಬ್ಬ ಇಡ್ಲಿ ತೊಗೊಂಬ ಅಂತ ಹೇಳಮ್ಮ.
ಹ್ಞೂ ಹ್ಞೂ.
ಡೈಲಿ ಉಪ್ಪಿಟ್ಟು ಮಾಡೈತೆ, ಉಪ್ಪಿಟ್ಟು ತಿಂದು ತಿಂದು ಬಾಯಿ ಇದೋದಂಗೆ ಆಕೈತಿ ಅದು.
ಹೌದು.
ಹ್ಞೂ, ಅದ್ರ ಸಂಬಂಧ ಇಡ್ಲಿ ತೊಗೊಂಬ ಅಂತ ಹೇಳಿ.
ಹಾಂ ಹಾಂ.
ಅಮ್ಮ, ಇವು ಹೆಸರು ಕಾಳು ನೋಡಮ್ಮ, ಅಲಸಂದಿ ಕಾಯಿ ಇದ್ದಂಗೆ ಅದಾವು.
ಹೌದು.
ಹೌದಿಲ್ರಿ?
ಹೌದು, ಪಾರಮ್ ಹೆಸರು ಬೇವು.
ಹೌದಿಲ್ರಿ? ಇಷ್ಟು ನೋಡಮ್ಮ, ಇಟೀಟ ಇರ್ತದ್ದು ರೀ.
ಪಾರಮ್ ಹೆಸರು ಮೊದಲು ಇಟೀಟು ಜವಾರಿ ಕಾಯಿ.
ಹ್ಞೂ.
ಹಾಂ.
ಎಂತದ ನೋಡ್ರಿ, ಯಾರು ಕೊಟ್ರಿ ಅವನ್ನ? ತಿನ್ಬೇಡ್ರಿ ಮತ್ತೆ ನೀವು ತಿನ್ಬಾರ್ದು ಅದಿಲ್ಲಮ್ಮ ಇವ್ರು ಅವನ್ನ.
ತಿನ್ಬಾರ್ದು ಹಸಿವು.
ಹ್ಞೂ, <laughs> ನಗ್ತೀರಲ್ರಿ, ತಿನ್ಬಾರ್ದ್ರಿ. ಕಬ್ಬಿನ ಹಾಲ ಭೇಟಿ ಆಗೋಲ್ಲಮ್ಮ ಅವ್ರಿಗೆ. ಇವತ್ತೆಲ್ಲದ ತಡಿ ಹುಡುಕಿ ಅಡ್ಕೊಂಡ್ ಕುಡ್ಸ್ಕೊಂಬರ್ತೀನಿ ರೀ ಇವತ್ತು.
ಹುಡ್ಕ್ಯಾಡ್ಕೊಂಡು ಕುಡಿಸ್ಕೊಂಬ ಇವತ್ತು ಹೋಗಿ ಇಲ್ಲಿ ಬಿ ಅಲ್ಲಿ ಇಲ್ಲಿ ಬಿ.
ಇವತ್ತು ಹೋಗಿರಿ. ಎಲ್ಲರೂ ಕಮೆಂಟ್ ಮಾಡಕತ್ತಾರಮ್ಮ, ಕಬ್ಬಿನ ಹಾಲ ಮದ್ದದಕ್ಕ ಅಂತ ಅಂದು.
ಹಾಂ.
ಡೈಲಿ ಅದು ಇದು ಐಸ್ ಹಾಕ್ಲಾರ್ದಂಗೆ ನೀವು ಹೇಳಿದ್ರಲ್ಲಮ್ಮ, ಐಸ್ ಹಾಕ್ಲಾರ್ದಂಗೆ ಕುಡಿ ಅನ್ನಮ್ಮ ಅಂತಂದು, ಐಸ್ ಹಾಕ್ಲಾರ್ದಂಗೆ ಕೊಡ್ರಿ ಅಂತ ಹೇಳಂದ್ರಿ.
ಹೌದು ಹೌದು, ಆಯ್ತು ಹೌದು.
ನೋಡೋಣ ತಡ್ರಿ, ಅವ್ರು ಕರ್ಕೊಂಡು ಹೋಕ್ಕೇನ್ರಿ.
ಈಗ ತಂಪೈತೆಲ್ಲ ಹಚ್ಚಿಲ್ವೇ, ಇಲ್ಲಂದ್ರೆ ಎಲ್ಲಿ ಬೇಕಲ್ಲೇ ಹಚ್ತಿದ್ರು ಕಬ್ಬಿನ ಹಾಲು.
ಹ್ಞೂ, ಹಚ್ಚಿಲ್ರಿ. ಹಚ್ತಿದ್ರು ಹಚ್ತಿದ್ರಮ್ಮ, ಹಚ್ತಿದ್ರು.
ಅಲ್ಲಿ ದುರ್ಗದ ಬಲ್ಯಾಗ ಒಂದ ನೋಡಿ ಈಗ ಅಂಗಡಿ ಚಾಲು ಇದ್ದಿದ್ದು.
ನಮಗೆ ಯಾರಿಗಾರ ಆರಾಮಿಲ್ಲ ಅಂತಂದ್ರೆ ಓಡ್ಯಾಡ್ರಿ ಹಂಗ ಚಟಪಟ ಚಟಪಟ ಅಂತಂದು.
ಹಾಂ ಹಾಂ.
ಪಾಪ ಈಗ ಅವ್ರಿಗೆ ಕಬ್ಬಿನಲ್ಲಿ ಭೇಟಿ ಆಗೋಲ್ಲ ರೀ.
ಭೇಟಿ ಆಗಲ್ಲ, ಯಾರು ಹೋಗಾರು ತಂದು ಕೊಡವಲ್ರಿ ಈಗ.
ಯಾರು ಹೊಂಟಾರ್ರಿ? ಹೋಗಾರ ತಂದು ಕೊಡೋರಿ ಇವ್ರು ಅನ್ನಾಕ್ರಿ.
ನಮ್ಮ ಮನೆಯನ್ನಾಗ
ನಮ್ಮ ಮನೆಯವ್ರು ಯಾರು ಹೊಂಟಾರ್ರಿ?
ಗಾಡಿ ತಗೊಂಡ್ ಅಡ್ಡಾಡಾಗ
ಹಾಂ, ಅಯ್ಯೋ ಅಡ್ಡಾಡಾರ ಇವ್ರೇ.
ಇವ
ಇವ್ರಿಗೆ ಭೇಟಿ ಆಗೋಲ್ಲ, ಜೀವ ಮರ ಮರ ಅನ್ನಕೈತಿ. ಇವತ್ತು ಕರ್ಕೊಂಡು ಹೋಗ್ತೀನಿ ಮನ.
ತು ಯಾ ಹೈ ಗಾಡಿ ವಾ ಹೈ.
ಹ್ಞೂ, ಅಮ್ಮ ಇಡ್ಲಿ ತರ್ಸಿದ್ರಿ, ನನ್ನ ಮಗ ತಿನ್ಲಿ ಇಡ್ಲಿ ಅಂತ ಹೇಳಂದ್ರಿ.
ಹ್ಮ್.
ಇಲ್ಲೇ ನೋಡ್ರಿ, ಇವಾಗ ಇದು ಹೆಸ್ರು ಕಾಳು ಸ್ವಚ್ಛ ಮಾಡಿಟ್ಟಿದ್ರಲ್ಲ ರೀ, ಇದ್ರೊಳಗೆ ನೀರು ಹಾಕೀನಿ, ಕುದಿಸ್ಕೊಳ್ಳೋಣ್ರಿ. ಇದು ಫಸ್ಟಿಗೆ ಕುದಿಸ್ಕೊಂಡೆ ನೀರು ಚೆಲ್ಬೇಕಂತ.
ಚಲೋ ಆಕೈತಿ ಅಂತ ಮಾತು.
ಹೌದು.
ಒಂದ್ ತತ್ತಿ ಹಾಕಿ ಮಾಡ್ಬೇಕಂದ ಅದ್ರೊಳಗೆ ಮಾಡ್ಕೊಡ ಅಜ್ಜಿ.
ಹ್ಞೂ ಹ್ಞೂ ಹ್ಞೂ. ಇವಾಗ ಇದು ಕುದಿಯಾಕಿಡೋಣ. ಇವತ್ತು ನಳ ಬರ್ತೈತ್ರಿ, ಅದಕ್ಕೆ ಹಂಡೆ ಹಾಕಿದೆಲ್ಲ ತಿಕ್ಕತ್ತಾರ.
ಹ್ಞೂ ಹ್ಞೂ ಹ್ಞೂ, ತಿಕ್ಕಿಡ್ತೀನಿ ಮಯವನ್ನ, ಮತ್ತಂದ್ರೆ ಸಾಯಂಕಾಲ ಸ್ವಲ್ಪ ಹಗುರ ಆಕೈತಿ.
ಹ್ಞೂ ಹ್ಞೂ.
ಹಬ್ಬ ಈಗ ಗುಳಿಗೆ ತೊಗೊಂಡು ಮಕ್ಕೊಂಡ್ರೆ ಒಂದು ಸ್ವಲ್ಪ ಇದನ್ನ ಕರ ಕುಡಿಸಾಕ ಏನೇ ಅದ ಕಬ್ಬಿನ ಹಾಲ ಕುಡಿಸ್ಕೊಂಬರ್ತೀನಿ ಇವತ್ತು ಹೋಗಿ.
ಕಬ್ಬಿನ ಹಾಲು. ಹ್ಞೂ ಹ್ಞೂ.
ಅದು ಕೋಲ್ಡ್ ಅಲ್ಲ ಅಂತ ನಾರ್ಮಲಾಗಿ ಕುಡಿಸ್ಬೇಕಂತ ಎಲ್ಲರೂ ಕಮೆಂಟ್ ಮಾಡಿ ಹಾಕತ್ತಾರ.
ಹೌದು.
ಅದ ಮದ್ರಿ ಅದಕ್ಕೆ ಅಂತಂದು ಹೋಗ್ತೀನಿ. ಇವತ್ತೆಲ್ಲ ಐತಿ ಎಲ್ಲ ಹುಡುಕಿ ಆಡ್ಕ್ಯಂದು ಕುಡಿಸ್ಕೊಂಬರ್ತೀನಿ.
<laughs> ಕುಡಿಸ್ಕೊಂಡ್ ಬಾ. ಇವಾಗ ಇಲ್ಲಿ ಇದು ನೋಡ್ರಿ ಕುದಿಯಾತೈತಿ. ಒಂದು 5ರಿಂದ 10 ನಿಮಿಷ ಅಷ್ಟೇ ಕುದಿಸ್ಕೊಂಡ್ರಿ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ್ರಿ. ಇವಾಗ ನೆಕ್ಸ್ಟ್ ಇದಕ್ಕೆ ಉಳ್ಳಾಗಡ್ಡಿ, ಸ್ವಲ್ಪ ಟಮಾಟಿ, ಕೊತ್ತಂಬರಿ ಅದೆಲ್ಲ ಹೆಚ್ಕೊಳ್ಳೋಣ.
ಇಲ್ಲಿ ನೋಡ್ರಿಪ್ಪ, ಇದು ಬ್ಯಾಳಿನ ಇವಾಗ ಇದ್ರ ಹೆಸರು ಕಾಳಿಂದ ನೀರೆಲ್ಲ ಬಸ್ಕೊಳ್ಳೋಣ್ರಿ. ಇಲ್ಲಿ ಅರ್ಶೆ ಎಲ್ಲ ನೆಲ ಒರೆಸಿ ಕಸ ಹೊಡೆದು ಎಲ್ಲ ಸ್ವಚ್ಛ ಮಾಡತ್ತಾಳ್ರಿ ಮನೆ ಅನ್ನೋದು. ಏನಿಲ್ರಿಪ್ಪ, ಹಂಗೆ ಇವತ್ತು ನಳ ಬರ್ತೈತಲ್ಲ, ಹಾಗಾಗಿ ಸ್ವಲ್ಪ ಸ್ವಚ್ಛ ಮಾಡತ್ತಿದ್ವಿ. ಮಮ್ಮಿ ಒಳಗೆಲ್ಲ ಬಚ್ಚಲ್ದಾಗಿನೂ ಬಕೀಟ್ ಕೊಡಪಾನ ಅವೆಲ್ಲ ತೊಳೆಯತ್ತಾರ್ರಿ. ಹಾಗಾಗಿ ನಾವೆಲ್ಲ ಎತ್ತೆತ್ತಿಡಾತಿದ್ವಿ. ಅದಕ್ಕೆ ತತ್ತಿ ಇಲ್ರಿಪ್ಪ, ಇದು ಪಲ್ಯ ಮಾಡ್ಬೇಕಂತಂದ್ರೆ ಇದಕ್ಕೆ ತತ್ತಿ ಹಾಕಿದ್ರೆ ಸೂಪರ್ ಆಕೈತಂತ್ರಿ. ಹಾಗಾಗಿ ಅಜ್ಜಿ ಕೊಡಾಕ ಪಪ್ಪಾಗ ಏನಿಲ್ಲ ಇದು ಪಲ್ಯ, ಅಜ್ಜಿಗನ ತತ್ತಿ ಹಾಕಿ ಮಾಡಿದ್ರೆ ಚಲೋ ಆಕೈತಂದಾರ. ತತ್ತಿ ಹಾಕಿ ಮಾಡೋಣ್ರಿ. ಮಮ್ಮಿ ಆದ್ವಿಲ್ಲ?
ಆದಮ್ಮ, ಇವಾಗ ಬಕೆಟ್ ಇದ್ವಾ ಒಳಗಿನ?
ಹ್ಞೂ.
ಅವ್ನು ತೊಳ್ಯಾಕತ್ತಿ ಕೊಡ ಬಕೆಟ್.
ಪಪ್ಪ ಕಬ್ಬಿನ ಹಾಲ ಕುಡ್ದು ಇದು ಮಾಡ್ಕೊಂಬರ್ಬೇಕು.
ಹೋಗ್ತೀನಿ ಹೋಗ್ತೀನಿ.
ಮತ್ತು ಟೈಮ್ ಆಗಿ ಮತ್ತೆ ಬಂದ್ ಮಾಡ್ಕೊಂಡು ಹೋಗಿ.
ಇಲ್ಲ ಇಲ್ಲ, ಇದ್ದು ಒಂದು ಚಲೋ ಇದೊಂದು ಇದ್ದ ಬಿಡ್ತಾವ ಬಿಡಮ್ಮ ಅವು.
ಹೌದು.
ಇರ್ಲಿಲ್ಲ ಅಂತ ಹೇಳಿದ್ರೆ ಹತ್ತಿರಂಗ ಇಲ್ಲ.
ಹ್ಞೂ.
ಹರ್ಷ ಏನ್ ಮಾಡತ್ತ?
ಅರ್ಶಿಯ ನೀರು ಬಿಸಿ ಮಾಡ್ಕೊಳತ್ತಾಳ, ಕಸ ನೆಲ ಎಲ್ಲ ಒರ್ಸಿದ್ಲು.
ಎಲ್ಲ ಬರ್ತದನ.
ಹ್ಞೂ.
ಅವನ ಫೋಟೋ ಒಂದಿಷ್ಟು ಒರ್ಸ್ಬೇಕದ್ ನಮ್ಮ ಒರ್ಸ್ರಿ ಮಾಮ. ಇಲ್ಲಿ ಒಂದು ಓಡಾಡ್ತಾವಲ್ಲ, ಎಲ್ಲ ಮಣ್ಣು ಪಣ್ಣೆಲ್ಲ ಧೂಳು ಧ್ವಂಸ ಮಾಡ್ಬಿಡ್ತಾವ ಮಾವು.
ಹ್ಞೂ ಹ್ಞೂ. ಹೌದು.
ಅದ್ರ ಸಂಬಂಧ ಒರ್ಸ್ರಿ ಅನ್ನೋದು. ಒಂದು ಇದು ಕ್ಲೀನ್ ಇದ್ದು ಟವೆಲ್ ತೊಗೊಂಡು ಒರ್ಸ್ರಿ. ಇವಾಗ ನೋಡ್ರಿ, ಎಲ್ಲ ಬಾಂಡೆ ಗಿಂಡೆ ಎಲ್ಲ ತೊಳೆಯೋದು ಮುಗೀತ್ರಿ. ಈಗ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ನಮ್ಮ ಮನೆಯವ್ರಿಗೆ ಕರ್ಕೊಂಡು ಇದಕ್ಕೆ ಹೋಗಿ ಬರ್ತೀನಿ ರೀ. ಕಬ್ಬಿನ ಹಾಲು ಕುಡಿಸ್ಕೊಂಡು ಮತ್ತೆ ತೊಗೊಂಡು ಬರ್ತೀನಿ ರೀ. ಕಬ್ಬಿನ ಹಾಲು ಒಂದಿಷ್ಟು ಕುಡಿಲ್ರಿ ಅವ್ರು, ಇವತ್ತು ಎಷ್ಟು ಕುಡಿತಾರ. ಎಲ್ಲೈತೆ ಅವು ಹುಡುಕ್ಯಾಡ್ಕೊಂಡು ನಾವು ತೊಗೊಂಬರ್ತೀವಿ. ಇವ್ರ ಅಮ್ಮನ ಮೊಮ್ಮಗಳು ಇಸ್ತ್ರಿ ಪೆಟ್ಟಿಗೆ ಚಲೋ ಮಾಡಾಕತ್ತಾರ್ರಿ. ದೊಡ್ಡದೊಂದು ಕೋದಿನ ಹೊಚ್ಕಾಕತ್ತಾರಲ್ಲ ಅವ್ರು.
ನನಗೂ ತಗೊಂಬರ್ರಿ.
ಹಾಸ್ಗಾಕತ್ತೇನು ಹೊತ್ಕಾಕತ್ತಿಲ್ಲ.
ಹಾಸ್ಗಾಕತ್ತಾರನ ಇಸ್ತ್ರಿ ಮಾಡಾಕ್ರಿ.
ಹಾ, ಇಸ್ತ್ರಿ ಮಾಡಕ್
ಮಮ್ಮಿ,
ಹಾಂ,
ಹಾಸ್ಬೇಕು ಅದನ್ನ.
ನನಗೂ ತಗೊಂಬರ್ರಿ ಕಬ್ಬಿನ.
ಕಬ್ಬಿನ ಹಾಲು ಕುಡಿತೀಯ ನೀನು? ಹ್ಞೂ ಹ್ಞೂ, ಆಯ್ತು.
ಐಸ್ ಹಾಕಿ ತಗೊಂಬ.
ಹ್ಞೂ, ತೊಗೊಂಬರ್ತೀನಿ ತೊ. ಇಲ್ಲಿ ನೋಡ್ರಿಪ್ಪ, ಕಬ್ಬಿನ ಹಾಲು ಹುಡ್ಕೋ ಅಂತ ನಾವೆಲ್ಲಿ ಬಂದ್ವಿ ಅಂದ್ರೆ ನವನಗರಕ್ಕೆ ಬಂದೀವ್ರಿ. ಈಗ ಭೈರವಕೊಪ್ಪ ದಾಟಿ ನವನಗರ ಇದು. ನವನಗರದಾಗ ಬಂದ್ರೆ ಎಲ್ಲೂ ಹಚ್ಚೇ ಇಲ್ರಿ. ನಾ ಅದಕ್ಕೆ ಹೇಳಿದ್ರಿ ಇವ್ರು ಅಲ್ಲೇ ಹೋಗೋಣ ನೋಡ್ರಿಪ್ಪ ನಮ್ಮ ಇದ್ರ ಕಡೆನ ಅಂತಂದು. ಲಿಂಗರಾಜ್ ನಗರ ದಾಟೋದು ಯಾವ್ದ್ರಿ? ಅಕ್ಷಯ್ ಪಾರ್ಕ್. ಅಕ್ಷಯ್ ಪಾರ್ಕ್ ಕಡೆ ಇರ್ತಾವ ಅಂತ ಹೇಳಿದ್ ಕೇಳಿಲ್ರಿ ನಮ್ಮ ಮನೆಯವ್ರು. ನೋಡ್ರಿ, ಇಲ್ಲೇ ಒಳಗೆ ದಾರಿ ಐತನ ಎಲ್ಲರ ಅದು. ಇವಾಗ ನೋಡ್ರಿಪ್ಪ, ಎಲ್ಲ ನವನಗರ ಎಲ್ಲ ಅಡ್ಡಾಡಿ ಮತ್ತೆ ಇವತ್ತಾದಂಥ ಅನುಭವ ಐತಲ್ಲ, ಯಪ್ಪ ಯಾರಿಗೂ ಬ್ಯಾಡ್ರಿ ಹಂಗಾಯ್ತು. ಕಬ್ಬಿನ ಹಾಲೆಲ್ಲ ನಮ್ಮ ಮನ್ಯಾಗ ಕುಂತ್ರಿ ಇನ್ನೂ ಆರಾಮ್ ಇರ್ತದ ನಮ್ಮ ಮನೆಯವ್ರು. ಆದ್ರೆ ಕಬ್ಬಿನ ಹಾಲು ಅಂತೇಳಿ ಬಂದು ಪಾಪ ಗಾಡಿ ಬಂದ್ ಆಗ್ಬಿಡ್ತು. ದಬ್ಕೊಂತ ದಬ್ಕೊಂತ ಭಾಳ ದೂರ ಬಂದಿರಿ. ಬಂದಿದ ಮೇಲೆ ಒಬ್ರು ಮತ್ತೆ ಚಲೋ ಮಾಡಿಕೊಟ್ರ ಅದನ್ನ ರೋಡ್ನೊಳಗೆ ರೀ, ಅದು ಏರ್ ಹಿಡ್ದಿರ್ತೈತಿ ಅಂತೇಳಿ ಅಂದು. ಮತ್ತೆ ಇವಾಗ ಮನೆ ಕಡೆ ಹೋಗಾಕತ್ತೀವ್ರಿಪ್ಪ. ಮನೆ ಕಡೆ ಹೋಗೋ ಮುಂದೆ ಇಲ್ಲಿ ಕರಿಯಮ್ಮನ ಗುಡಿ ಐತಿ ನೋಡ್ರಿ. ಕರಿಯಮ್ಮನ ಗುಡಿ ಐತಿ ನೋಡ್ರಿ ಇಲ್ಲಿ. ಗಾಮನಗಟ್ಟಿ ಕರಿಯಮ್ಮನ ಗುಡಿ ಅಂತಾರಲ್ರಿ, ಇಲ್ಲ ಐತಿ ನೋಡ್ರಿ.
ರೀಪ ನಾವು ಟೈಮ್ ನೋಡ್ರಿಲ್ಲ, ಅಲ್ಲಿ ಎಷ್ಟು ಗಂಟೆ ಆತು? 1 ಗಂಟೆ ಆಗಿ ಬಂತ್ರಿ. ಎಷ್ಟು ಜಲ್ದಿ ಹೋಗಿದ್ವಿ ಅಲ್ಲಿ. ನಮ್ದು ಬರೀ ಗಾಡಿ ದಬ್ಬದನ ಲೇಟ್ ಆಗ್ಬಿಡ್ತು. ಮತ್ತು ನಮ್ಮ ಮನೆಯವ್ರು ದೋಸೆ ತಿಂದ್ರಿ. ಕಿರಿಕ್ ಸಲಿ ಪಲ್ಯ ದೋಸೆ ಕೊಟ್ರಿ. ನಮ್ಮ ಬಾಬಾ ದೋಸೆ ತೊಗೊಂಬಂದಿದ್ರಿ. ದೋಸೆ ಕೊಟ್ಟು ಚಟ್ನಿ, ಆಲೂಗಡ್ಡೆ ಪಲ್ಯ ಏನು ಬೇಡ ಅಂತ ಹೇಳಂದು.
ಹಂಗೆ ಹಂಗೆ ಮಾಡಂಗಿಲ್ಲ.
ಆಮೇಲೆ ಕಡೆ ನಮ್ಮ ಆರಿಪ್ಪ ಇಸ್ತ್ರಿ ಮಾಡಕತ್ತಾಳ್ರಿ. ನಮ್ಮ ಚಾಚಿಯರ್ ಬಂದಾರಿ, ನಮ್ಮ ಬಾಬಾ ಬಂದಾರ, ನಮ್ಮಮ್ಮ ಕುಂತಾರ. ನಿಯಾಜ ಕಾಲೇಜ ಸುಟಿಯ ನೀವು ಇವತ್ತು?
ಸುಟ್ಟಿ.
ಯಾಕೆ ಆಯ್ತವಾರನ್ರಿ ಇವತ್ತು?
ಆಯ್ತಾರಲ್ಲ. ಎಲ್ಲಿದ್ದೀನಿ?
ಗಾಡಿ ದಬ್ಬದ್ರೊಳಗದೀನಿ ನಾನು.
ಹೆಂಗೆ ಮಾಡ್ತಾರೆ ಇಸ್ತ್ರಿ? ಇಸ್ತ್ರಿ ಹೆಂಗೆ ಮಾಡ್ತಾರೆ? ಪೂರ ಸೀರೆ ಬಿಚ್ಚೇ ಮಾಡ್ತಾರೆ ಇಸ್ತ್ರಿ.
ಹಂಗ ಮಾಡಿದ್ಲಲ್ರಿ ಮತ್ತಾಕಿ ಇಷ್ಟೊತ್ತನ.
ಇಲ್ಲ, ಮಡಿ ಮಡಿಚಿ ಮಾಡಿ.
ನೀವು ಮಡಿಚಿ ಗಿಡಿಚಿ ಮಾಡಕ್ಕೆ ಬರಂಗಿಲ್ಲ. ಇಸ್ತ್ರಿ ಅಲ್ಲ, ಮಡಿಚಿ ಮಡಿಚಿ ಮಾಡಿದ್ದ.
ನಾವು ಹಂಗೆ ಮಾಡ್ತೀವಪ್ಪ.
ಹೌದನ್ರಿ ಆರಿಪ?
ಮಸ್ತ್ ಮಾಡಿದ್ ನೋಡಿ ನೋಡಿ ನೀನು ಹೆಂಗಾಗೈತಿ.
ಏನು ಹೆಂಗಾಗ್ಯದ
ತಿಕ್ಕುದು ಭಾಳ ತೆಗೆದು ನೋಡಿ.
ನಮ್ಮ ಬಾಬಾರ ಮಸ್ತ್ ರೀ ಎಲ್ಲ.
ಇದೇನು ಗಂಟು? ಬ್ರಹ್ಮಗಂಡಿಗೆ ಇದನ್ನ ಹಿಂಗೆ ಹಿಂಗೆ ಮಾಡ್ಬೇಕು, ಹಿಂಗೆ ಹಿಂಗೆ ಇಡ್ಬೇಕು ಇದನ್ನ.
ಇಸ್ತ್ರಿ ಮಾಡೋದ್ರೊಳಗೆ ಎಲ್ಲದ್ರೊಳಗೆ ಒಂದು ನಂಬರ್ ರೀ.
ಹಿಂಗೆ ಇಲ್ಲಿಂದ ಹಿಡಿದು ಅಲ್ಲಿ ಮಟ್ಟ ತಿಕ್ಕಕ್ಕ
ಹ್ಞೂ,
ಹೌದು.
ಕೈ ವಜ್ಜ, ಕೈಗೆ ಇದಾಕತಿ.
ಹಾಂ, ತಿಕ್ಬೇಕ್ರಿ ಅದನ್ನ.
ಹಾಗಾಗಿ ಇವನ್ನ ಎರಡು ಕೋಡ್ ಮಾಡುತ್ತೇವೆ.
ಇದನ್ನ ಹಿಂಗೆ
ಹಾಂ, ಒಂದು ಸೈಡ್ಲಿಂತ್ರ ಮಾಡಿ ಆಮೇಲೆ ಇನ್ನೊಂದು ಸೈಡ್.
ನಡಕ ಗೀರ್ ಬೀಳತ್ ಚಾಚಿ ಅದ ನೀವು ಹೇಳೋದು.
ಹಂಗೆ ಮಾಡಬಾರ್ದು.
ನಡು ಹೆಂಗೆ ಹಂಗೆ ಇರ್ತೈತೆ
ಹ್ಞೂ,
ನೇ ಹಿಂಗೆ ಹಿಂಗೆ ಇಟ್ಕೊಂಡು ಇದನ್ನ ಹಿಂಗೆ
ಹಮೇಶ.
ನಮ್ಮ ಮಾರಿಪ ಮಾಡಿದ್ ನೋಡ್ರಿ ಇಸ್ತ್ರಿಯಲ್ಲಿ ಮಸ್ತಾಗಿ.
ತಿಕ್ಕೊಂತ ತಿಕ್ಕೊಂತ ಹೋಗ್ಬೇಕು. ಇದನ್ನ ಹಿಂಗೆ ಜಕ್ಕೊಂತ ಹೋಗ್ಬೇಕು.
ಚಲೋ ಆಯ್ತಿಲ್ಲ ರೀಪ?
ಇದನ್ನ ಹೆಂಗೆ ಹೆಂಗೆ ಹಿಂಗೆ ಜಕ್ಕೊಂತ ಹಿಂಗೆ.
ಮುದ್ದೆ ಆಗ್ತದೆ.
ಗೊತ್ತಾಗ್ತದೆ, ಅದು ಭಾಳ ತ್ರಾಸ
ಹಾಂ,
ಮುದ್ದೆ ಆತ.
ಆಕೈತಿ.
ಹಿಂಗೆ ಜಕ್ಕೊಂತ.
ಬಾಬಾನಿದ್ರೆ ಹಂಗೆ ಹೇಳಿ ನೋಡಿ, ಮುದ್ದೆ ಅಂತ ಮತ್ತೆ ಬಿಚ್ಚ ಹಾಕ್ತಾರೆ ಈಗ.
ನೇ ಇದು ಬಿಚ್ಚೆ ನೋಡು, ಇಸ್ತ್ರಿ ಕನ್ನಿಕೆ.
ಅಲ್ಲಿ ಬಿಡ್ರಿಪ್ಪ, ಅಮ್ಮಂದು ಒಂದ ರೀ.
ಹಾಂ,
साडे मैं दो कर ली.
ಸರಿ.
ದೋಸೆ ಹಾಕೊಂಬರ್ರಿ ಬಾಬಾ ನಿಮಗೆ ರೀ?
ದಾವತ್ ಹೊಂಟು.
ದಾವತ್ ಹೊಂಟ್ರಿ, ಹೋಗಿ ಬರ್ರಿ ಹೋಗ್ಬರ್ರಿ. ಅಮ್ಮ, ಕಬ್ಬಿನಲ್ಲಿ ಎಲ್ಲಿ ಸಿಗ್ಲಿಲ್ಲ ರೀ?
ಎಲ್ಲಿ ಸಿಗ್ಲಿಲ್ಲ.
ಹ್ಞೂ ಹ್ಞೂ
ಎಲ್ಲಿ ದುರ್ಗದ ಬಡಿಗೆ ಹೋಗಲ್ ತಗೋ.
ಕಬ್ಬಿನಲ್ಲಿ ತರಾಕ್ರಿ?
ಕಬ್ಬಿನ ಹಾಲು ತರಾಕ.
ಹೌದ್ರಿಪ್ಪ, ಎಲ್ಲೆಲ್ಲೆಲ್ಲಿ ಸಿಗ್ಲಿಲ್ಲಮ್ಮ. ಅಮ್ಮ ಗಾಡಿ ಕೆಟ್ಟು ಬಿಡ್ತೀರಿ ಪಾಪ ಬಿಸ್ಲಾಗ ದಬ್ಕೊಂತ ದಬ್ಕೊಂತ ಎಷ್ಟು ದೂರ ಬಂದಿಮ್ಮ. ಮತ್ತೊಬ್ರು ಗ್ಯಾರೇಜ್ನವ್ರಿಗೆ ಎಲ್ಲ ಕಡೆನೂ ಗದ್ದಲ ಐತಮ್ಮ. ಅಲ್ಲಿ ಹೋಗ್ರಿ ಅಲ್ಲಿ ಹೋಗ್ರಿ ಅಂತಾರಲ್ಲ, ಏನು ಅದಾವು. ಒಬ್ರು ಮತ್ತೆ ಚಲೋ ಮಾಡ್ಕೊಟ್ರಮ್ಮ, ಪುಣ್ಯದರ ಪುಣ್ಯ ಬರ್ಲಿ ಅವ್ರಿಗೆ.
ಅಲ್ವಾ?
ಹ್ಞೂ, ಆತನ ರೀ ಪದ.
ಹಂಗಾಗಿ.
ಇನ್ನೊಂದು ಸ್ವಲ್ಪ ಮಾಡಿ.
ನಿಯಾಜ್ ಅಮ್ಮದೇನು ತೊಗೊಂಬಂದ ನೋಡ್ತೈತಿ, ತೊಗೊಂಬಂದ ನೋಡು. ಏನೋ ಪಲ್ಯ ಮಾಡ್ತೀನಿ ಅಂದೆ, ನೀನು ಮಾಡು.
ಹೆಲ್ಮೆಟ್ ಎಲ್ಲ ಕಿತ್ತು ಇದನ್ನ.
ಈಗ ನಮ್ಮ ಮನೆಯವ್ರಿಗೆ ಒಂದಿಟ್ಟು ಹೆಸ್ರು ಬೆಳೆದು ಹುಗ್ಗಿ ಮಾಡ್ಕೊಡ್ತೀನಿ. ಬೆಲ್ಲ ಹಾಕಿ ಮಾಡಿಡ್ತೀನಿ ರೀ ಅಂತಾರೆ. ಆಮೇಲೆ ಸ್ವಲ್ಪ ತೊಳೆದು ಕುದಿಯಕ್ಕೆ ಹಾಕಿಬಿಡ್ತೀನಿ ರೀ ಅವನು. ಇಲ್ಲಿ ನಾನು ಇದನ್ನು ಹಾಕಿಟ್ಟೆ ರೀ ಹೆಸ್ರು ಬೇಳೆನ. ಆರಿಪ ಇದನ್ನು ಪಲ್ಯ ಮಾಡಕತ್ತಾಳ್ರಿ. ಅವು ಕುದಿಸಿಟ್ಟಾಳ್ರಿ ಆಕಿ ಇವನು ಹೆಸ್ರು ಕಾಳು. ನಾ ಬರೋ ಮಟನ್ ಪಲ್ಯ ಮಾಡಿಲ್ರಿ, ತತ್ತಿಲ್ಲಲ್ರಿ, ಹಂಗೆ ಕುದ್ಕೊಂಬಿಟ್ಟಾಳ ಆಕಿ. ಎಲ್ಲ ಹೆಚ್ಚಿಟ್ಕೊಂಡ. ಕರಿಬೇವು ಹಾಕ್ಬೇಡಮ್ಮ, ಕರಿಬೇವು ಹಾಕ್ಬೇಡ.
ಹ್ಞೂ,
ಎಣ್ಣೆ ಭಾಳ ಕಾಯ್ತು ನೋಡೋದಲ್ಲಿ.
ಇಲ್ಲಿ ನೋಡ್ಬೋದು ರೀ ನೀವು, ನಾನು ಬ್ಯಾಳಿ ಅದೆಲ್ಲ ಹಾಕಿ, ಇದು ಹೆಸ್ರು ಕಾಳು ಅದೆಲ್ಲ ಹಾಕಿ, ಇದಕ್ಕೆ ಅರಶಿನ, ಉಪ್ಪು, ಖಾರ, ಹಸಿ ಖಾರ ಹಾಕೀನಿ ರೀ. ಹಾಗಾಗಿ ಇದು ಪಪ್ಪಾಗೇನು ಕೊಡಲ್ಲ ರೀ, ದಾದಿ ಮಗ ಅಷ್ಟ. ಇವಾಗ ಇದು ಮಿಕ್ಸ್ ಮಾಡ್ಕೊಂಡ್ರಿ. ತತ್ತಿ ಖಾರಿಜಿ ಹೆಂಗೆ ಮಾಡ್ತೇವಲ್ಲ ಹಂಗೆ ರೀ. ಇದ್ರೊಳಗೆ ಒಂದು ತತ್ತಿ ಒಡೆದು ಹಾಕಿದ್ರೆ ಸೂಪರ್ ಆಕೈತಂತ ಅಜ್ಜಿ ಹೇಳಿದಾರೆ, ಹಂಗೆ ಮಾಡತ್ತೀನಿ ರೀ ನಾನು.
ಇವಾಗ ಇದ್ರೊಳಗೆ ಒಂದು ತತ್ತಿ ಒಡೆದು ಹಾಕೊಳ್ಳೋಣ್ರಿ. ಇಲ್ಲಿ ಒಂದು ತತ್ತಿ ಒಡೆದು ಹಾಕೇನ್ರಿ. ಇವಾಗ ಇದು ಮಿಕ್ಸ್ ಮಾಡ್ಕೊಂಬಿಡೋಣ.
ಇವಾಗ ನೋಡ್ರಿಪ್ಪ, ಹೆಸರು ಬೇಳೆ ಚಲೋ ಕುದ್ಬಿಟ್ಟವು. ಈಗ ಒಂದಿಷ್ಟು ನಾನು ಅವ್ರಿಗೆ ಸ್ವೀಟ್ ಮಾಡಕ್ಕೆ ತಗೊಂಡಿರಿ. ಆಮೇಲೆ ಕಡೆ ಅದ್ರೊಳಗನ ಸ್ವಲ್ಪ ಸಾರು ಮಾಡಿಬಿಡುವ ನೀರಂಗ ಅಂತಂದು ಹೇಳಿನಾರಿಪ್ಪ. ಹ್ಞೂ ಅಂತಂದು ಒಂದು ಟಮಾಟೆ ಹಾಕ್ಯಾಳ್ರಿ. ಆಕೆ ನೀರಂಗೆ ಸಾರು ಮಾಡ್ತಾಳೆ, ನಾನು ಇದನ್ನ ಹುಗ್ಗಿ ಮಾಡಿಡ್ತೀನಿ ರೀ ಒಂದು ಸ್ವಲ್ಪ.
ಹ್ಞೂ.
ಇದು ಬೆಲ್ಲ ಕರಗಿಸಿ ಬೆಲ್ಲ ಕುದಿಸಿ ಇದ್ರಾಗ ಹಾಕಿದ್ರಿ.
ಹ್ಞೂ.
ಈಗ ಏನು ಮಾಡೋಣ ಅಂತ ಹೇಳಿದ್ರೆ, ಚಲೋ ಹೊತ್ನ್ಯಾಗ ಹಿಂಗೆ ಮಿಕ್ಸ್ ಮಾಡಿ ಇದನ್ನ ಹೆಚ್ಚಿದೆನಮ್ಮ, ಗೋಡಂಬಿ ಅದನ್ನ ಹೆಚ್ಚಿದೆನಾ?
ಗೋಡಂಬಿ.
ಹಾಕ್ಬಿಡ್ಲೇನು ಇದ್ರೊಳಗೆ ಅದನ್ನ?
ಹಾಕ್ಬಿಡಿ.
ಅದಿಲ್ಲ, ಗೋಡಂಬಿ ಬಾದಾಮಿ ರೀ.
ಹಾಕಿ ಕುದಿಸಿಡ್ತೇನೆ ಮಮ್ಮ.
ಕುದಿಸ್ಬೇಕು. ಇನ್ನು ಏಲಕ್ಕಿ ಕಪ್ಪಡಿ ಹಾಕಿ ಸ್ವಲ್ಪ ಕುದಿಸ್ಬಿಡ್ತೀನಿ.
ಹ್ಞೂ, ನಮಗೆ ಸಾರು ಇತ್ತು ರೀ.
ನಮ್ಮ ಹೆಸರು ಬೇಳೆದಷ್ಟ ಸ್ವಲ್ಪ.
ಹುಗ್ಗಿ ರೆಡಿ ಆತ ಮಮ್ಮಿ?
ಹುಗ್ಗಿ ಮೈದ ಅದು ಓಟಲ್ಲಿ ಕಸ ಹೊಡ್ದಿನಿ, ತುಂಬ ಕತ್ತಾರಮ್ಮ ಅವ್ರು, ಬೇಡ ಅಂತ ಹೇಳಿ ಕೇಳಿದ್ರ ಅಷ್ಟು ತುಂಬಿದ ಮಾಡಕ.
ನೀವು ಊಟ ಮಾಡಿದೆ ಮಮ್ಮಿ?
ಇಲ್ಲ ಮಾಡಿಲ್ಲ, ಉಣ್ಣೋರು ನೀವು.
ಆಮೇಲೆ.
ಅಯ್ಯೋ, ಅವ್ರಿನ್ನ ಅಷ್ಟ ಮುಗಿಸಿಲ್ಲ ಹೋದನ. ಆಯ್ತು, ಹೆಂಗಾಗೈತ್ರಿ? ಚಲೋ ಆಗೈತೆ ಹೆಸರು ಬೇಳೆ ಪಾಯಸ ಹುಗ್ಗಿ ಬೆಲ್ಲದ್ದು ಚಲೋ ಆಗೈತ್ರಿ. ಅಮ್ಮನ ಅದನ್ನ ಕೊಟ್ಟಿದ್ದೆ, ಅಮ್ಮಗನ ಬಾಬರಿಗೆ ಕೊಟ್ಟಿದ್ದೆ ರೀ. ಚಲೋ ಆಗೈತೆ ಅಂದ್ರಿ. ಮತ್ತು ಬೆಲ್ಲ ಜಾಸ್ತಿ ಕೊಡ್ಬೇಕಂತಾರಲ್ರಿಪ್ಪ, ಅದಕ್ಕೆ ಸ್ವಲ್ಪ ಬೆಲ್ಲದ ಜಾಸ್ತಿ ಮಾಡ್ತೇನೆ ನೋಡ್ಬಿಡ್ರಿ. ಇಲ್ಲ ಇವಾರಿಪ್ಪ, ಕಬ್ಬಿನ ಹಾಲಿಗೆ ನನಗೆ ಅಂಕರ ಇವತ್ತು ಯಾಕಾರ ಹೋಗಿದ್ದೇನೆ ಅನಿಸ್ಬಿಡ್ತಾವ ಇವ ಜೀವ. ನಿಮ್ಮ ಹಬ್ಬಾಗ ನೋಡ್ಯ ನಂಗೆ ಜೀವ ಮರ ಮರ ಅನ್ನಕತ್ಬಿಡ್ತು ಪಾಪ. ಭಾಳ ಬೇಜಾರಾಗ್ಬಿಡ್ತು. ತಣ್ಣ ಮನೆಗಾರ ಕುಂತಿದ್ರೆ ಚಿಂತಿದ್ದಿಲ್ಲ ಅಲ್ಪ ಅನಿಸ್ಬಿಡ್ತು.
ಸುಮ್ಮನೆ ಹೋಗಿರಿ.
ಮಳಿ ಬರಾಕತ್, ಬರ್ರಿ ಒಳಗ.
ಬರಾತಿಲ್ಲ ಈಗ ಒಂದೊಂದು.
ಒಂದೊಂದು ಹನಿ ಬರಾಕತ್ತ, ಬರ್ರಿ ಬರ್ರಿ, ಬ್ಯಾಡ್ರಿ ತೋರಿಸ್ಕೊಳ್ಳೋದು ತಂಡ್ಯಾಗ ಮೊದ್ಲು ಏನಂತಾರ.
ಏನು ಮಮ್ಮಿ, ಪಾಪು ಹಿಡ್ಕೊಂಡು ಕುಂತ್ಬಿಟ್ಟಿಲ್ಲ?
ಪಾಪು ಹೆಂಗೈತೆ ಪಾಪು?
ಅದನ್ನ ಗೋಡಿಲ್ಲ ಶಾವಳಿ ಜೋಳಿ.
ಇದೊಂದು ಪಾಪು.
ಅದು ಹೀರೋ, ಅದು ಸೋನು.
ಹೀರು ಸೋನಾನೇ ಇಬ್ರು? ಮಸ್ತ್ ಬರ್ಲುವ. ಈಗ ಹಿರುಗೊಂದು ಸೋನುಗೊಂದನ ಇದು?
ಹ್ಞೂ.
ಏನು ಸೋನುಗೊಂದು ಅಮ್ಮಗೊಂದ?
ಹಾಂ, ಅದು ಹೀರೋ ಒಂದು ಸೋನುಗೊಂದದು.
ಹೀರುಗೊಂದು ಸೋನುಗೊಂದು. ಮಸ್ತ್ ಅದ ಬಿಡು.
ಅವ್ರ ಹಂಗದಾರಿಲ್ಲ ಅವ್ರು.
ಇಬ್ರು ಟೂ ಇನ್ ಒನ್ ಅಂತಾರಲ್ಲ.
ಮತ್ತೆ?
ಹಂಗದ, ಚಂದಲ್ಲ?
ಮಸ್ತ್ ಅದಾವ.
ಆರ್ಡರ್ ಮಾಡ್ತೀರಿ ಈಗ ನೀವು ನೀವನ್ನ?
ಅದು ಆಫರ್ ಇತ್ತು ಮಮ್ಮಿ, 200 ರೂಪಾಯಿಗೆ.
ಹೌದನ?
ಹ್ಞೂ.
ನಮ್ಮ ಮಾರಿಪ ಒಟ್ಟು ಇಂಥದ್ರೊಳಗೆ ಇರ್ತಾಳ್ರಿ ಒಟ್ಟು. ಅದು ಯಾವಾಗ ಆರ್ಡರ್ ಮಾಡ್ಯಾಳ ನನಗಂತೂ ಗೊತ್ತಿಲ್ಲ ರೀ, ನಾನು ನೋಡೋಕೂ ಹೋಗಂಗಿಲ್ಲ.
8 ದಿನ ಆಗಿತ್ತು.
ಮತ್ತೆ ಇಲ್ಲಿ ನೋಡ್ರಿ ಇಲ್ಲಿ ಹಿರಮ್ ಗನಮ ಇದು. ಹಿರಮ್ ಹೊಂಟ ಅನ್ ಶಾಲಿಗೆ?
ಹಾಂ.
ಹಿರಮ್ ಹೊಂಟ ಶಾಲಿಗೆ?
ಇರ ಹೊಂಟಿಲ್ಲ ಇನ್ನ.
ಹೋಗಕ್ಕಿನ ಮುಂಚೆಕನ ನಿಮ್ಮ ಇದು ಪಾಪಗೆ ಆರ್ಡರ್ ಮಾಡಿಬಿಟ್ರಿ ಈಗ?
ಅದು ಆಫರ್ ಇತ್ತು ಮಮ್ಮಿ, 200 ರೂಪಾಯಿಗೆ ಇವು ಎರಡು.
ಹೌದನ? ಹಾಂ, ಚಲೋ ಆತು ಬಿಡು.
ಮಾಡ್ದೆ ನಾನು.
ಎಷ್ಟು ಚಂದ ನೋಡು, ಮಸ್ತ್ ಅದ ಬಿಡು.
ಇರು ಸೋನು ಹೆಂಗದ? ಚಂದದ.
ಭಾರಿ ಅದ, ಭಾರಿ ಅದ, ಮಸ್ತ್ ಅದ. ಅವಾಗ ಪಾಟಿ ಚೀಲ ಹಾಕ್ಬೇಕಾಗಿತ್ತು, ಓಟು ಡಬ್ಬಿ ಕೊಟ್ಟು ಪಾಟಿ ಚೀಲ ಹಾಕಿ.
ಇಬ್ರು ಬಾಯ್ ಹಾಯ್.
ಎಷ್ಟು ಕ್ಯೂಟ್ ಅದ ನೋಡು, ಚಂದ ಅದ. ಇಲ್ಲಿ ಟೈಮ್ ಆತ್ರಿ, ಬಂದು ನಾವು. ಇಲ್ಲಿ ನೋಡ್ರಿ ರಾಖಿ ಅಂಗಡಿ ಮಗ್ಗಲ್ದಾಗ ಇಲ್ಲಿ ಬಾಜು ರಾಖಿ ಅಂಗಡಿ. ನಾಳೆ ರಾಖಿ ಹಬ್ಬ ಏನ್ರಿ ಅಥವಾ ನಾಡ್ದು ಐತೆ ಗೊತ್ತಿಲ್ಲ ನನಗೂನು ಅಷ್ಟು. ರಾಖಿ ಹಬ್ಬ.
ಆಕೈತಿಲ್ಲಮ್ಮ ನಿಮ್ಗೆ ಇಲ್ಲಿ ಜಾಗ ಎಷ್ಟು ರೀ? ಈಗ ನಾನು ಅಂಗಡಿಗೆ ಹೋಗಿ ಬಂದೆ, ಅಮ್ಮನ ಕೈಸ್ ಬಂದೆ. ನೀರು ಬಿಟ್ಟಾರಿಪ್ಪ, ನಳ ಬಂದವ್ರು ನಮ್ಮ. ಹಾಂ ರೀಪ, ಇದನ್ನು ತೊಗೊಂಡು ಹೊಂಟ್ಲ. ಮುದ್ದೆ ಹಾಕೈತಮ್ಮ ಪೈಪ್ ನೋಡಿ ಇದು ಮಾಡ ಬಿಡಿಸ್ಲೇನ ಅದನ್ನ? ಸಾಕನ? ಹ್ಞೂ. ಅರ್ಶಿಯ ಬಾಂಡೆ ಇಟ್ಟದ ಹೊರಗೆ. ಅಮ್ಮ ಏನು ಮಾಡ್ತೀವಿ? ಒಂದು ಜಡಿ ಹಾಕ್ಲಿಲ್ಲ ಅಂತಂದ್ರೆ ಹಸಿ ಅದವನು ಕೂದ್ಲಿನ.
ನಾ ಒದಾಡ್ತಾಳ ತಲೆ ಬಚ್ಚಬೇಕಾರ.
ಹಂಗೆ ಮಾಡ್ತಾ ಮತ್ತಾಕಿ ತಲೆ ಬಾಚಬೇಕಾದ್ರೆ ಗಂಟೆಗೆ ಗಂಟೆಗೆ ಅಂತ ನಿಂದಿರ್ತಾಳೆ. ಕುಡಿಯಾಕ ತುಂಬಬೇಕಾಯ್ತಮ್ಮ ಮೊದಲ, ಎಲ್ಲ ತಿಕ್ಕಿ ತೊಳೆದು ಇಟ್ಟದಿದ್ವು.
ಇಲ್ಲೇ ತುಂಬ ತಡಿ, ಪಟ್ ಪಟ್ ಹಾಕು.
ನೀರೇ ಇಲ್ಲ ಅಲ್ಲಿ.
ಒಂದು ಸೈಡ್ ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಹೋಗ್ಬೇಕು, ಮತ್ತೆ ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಹೋಗ್ಬಾರ್ದು.
ಹೌದನ? ಹ್ಞೂ.
ರಿವರ್ಸ್ ತಗೋಬಾರ್ದು ಯಾವತ್ತು ಜೀವನದೊಳಗೆ.
ರಿವರ್ಸ್ ಗೇರ್ ಇಲ್ಲನ?
ರಿವರ್ಸ್ ಗೀರಿಲ್ಲ.
ಹ್ಞೂ, ಚಲೋ ಬಿಡುವ. ಹ್ಞೂ, ಇಲ್ಲಿ ನೋಡ್ರಿಪ್ಪ, ಛತ್ರಿ ತೊಗೊಂಬಂದಿರಿ. ಮಳೆ ಆದ್ರೆ ಒಂದೊಂದು ಹನಿ ಬರಾಕತ್ತಿ. ಅಮ್ಮ, ಒಂದು ಸ್ವಲ್ಪ ಸೊಪ್ಪು ತೊಗೊಂಬರ್ತಾರೆ, ಏನಾರ ಸೊಪ್ಪು ಹಚ್ಚಾರನ್ರಿ. ಇರ್ಲಿ, ಬರಾಕೈತ್ರಿ ಮಳೆ ರೀ. ಹ್ಞೂ, ಆ ಕಡೆ ಎಲ್ಲ ಸೈಡ್ ತೋರ್ಸಂತಿರ್ತವ್ರು ನೀವು ಬೇಡ. ತರಕಾರಿ ತೊಗೊಂಬಂದಿರಿ. ನಾನು ಹೋಗಿ ಟೊಮೆಟೊ ಹಣ್ಣು ತೊಗೊಂಡೆ ರೀ. ಆಮೇಲೆ ಕಡೆ ರಾಜಗಿರಿ ಸೊಪ್ಪು, ಪಾಲಕ್ ತೊಗೊಂಬಂದೆ ರೀ. ಗದ್ಲಿತ್ತಾರಿಪ್ಪ ಅಲ್ಲಿ ದಾದಿಮ್ಮ ಕಡೆ ವಾಪಸ್ ಬರೋ ಮಟ್ಟ ತರಕಾರಿ ತೊಗೊಂಡು ಮತ್ತೊಂದು ಅರ್ಧ ತಾಸು ಅಲ್ಲೇ ಮೀನು ಅದು ಹಾಕಿ ಕೊಟ್ಟು. ನಾವು ಸಂಡೆ ಅಲ್ಲ ಇವತ್ತು, ಫುಲ್ ಗದ್ಲಿತ್ತು. ಆ ಕಡೆ ತುಂಬಿದೆ ನೀರು.
ತುಂಬಿದೆ.
ಈ ಕಡೆ ತುಂಬ ಹಾಕ್ತೀನಿ ಈಗ ಕುಡಿಯಾಕ. ಅಕ್ಕಿ ಏನು ಮಾಡತ್ತ? ಏನು ಮಾಡಿದ್ವಿ ಅರ್ಷಿಯ?
ಏನ್ ಮಾಡಿಲ್ಲ, ಇನ್ನ ಚೌಳಿಕಾಯಿ ಪಲ್ಯ ಮಾಡಕ.
ಹೌದಮ್ಮ.
ರೆಡಿ ಆಗೈತಿ.
ಸಾರು ಮಾಡಿದೆ. ಈ ಸಾರು ಮಾಡ್ಯಾ ಅಂತಾರಮ್ಮ. ನೋಡ್ರಿ, ಸಾರು ರೆಡಿ ಆಗೈತಿ. ಚೌಳಿಕಾಯಿ ಪಲ್ಯ ಮಾಡಾಕತ್ತ ಆಕಿ. ಅನ್ನ ನೋಡಿಡ್ರಮ್ಮ, ನಿತ್ತಂದ್ರೆ ಇಡ್ಬೇಕು, ಇಡಕ್ಕೆ ಹೋಗ್ಬಿಡ್ರ, ಬಿಸಿ ರೊಟ್ಟಿ ಮಾಡ್ಬಿಡೋಣಂತೆ. ಈಗ ಮತ್ತೆ ನಾನು ಅಂಗಡಿಗೆ ಹೋಗ್ಬೇಕ್ರಿ, ಚಾ ತೊಗೊಂಡು ಹೋಗ್ಬೇಕು ಅಮ್ಮಾಗ. 7 ಗಂಟೆ ಆತನೋ ಟೈಮ. ಹ್ಞೂ, ನಿನ್ನ ತುರುಬಿನ ಮ್ಯಾಗ ಕಣ್ಬಿದೈತಿ ಆಕಿ ಆರಿಪದ್ದು.
ನೋಡಿ ಎಷ್ಟು ಇಷ್ಟ ಆಗೈತಿ, ಇಷ್ಟ ನಾವು ಕಟ್ಕೊಂಡು ಇಷ್ಟ ಆಗೈತಿ.
ಕಣ್ ಬಿಡ್ಬೇಡ, ಹೋಗ್ಲಿ.
ಆದಲ್ಲ, ಇಷ್ಟೆಲ್ಲಿ ಇಷ್ಟೆಲ್ಲಿ.
ಹ್ಞೂ, ಕಣ್ ಬಿಡ್ಬೇಡ ಕೂದ್ಲಕ್ಕ. ಇದು ನೋಡ್ರಿಪ್ಪ, ಇವಾಗ ನಾನು ರೊಟ್ಟಿ ಮಾಡಾಕತ್ತೀನಿ ರೀ. ನಮ್ಮ ಬಾಬಾ ಬಂದ್ರಲ್ಲಿ, ಬಾಬಾ ಬಂದರು. ಇದು ಕಬ್ಬು ಹಾಲು ತೊಗೊಂಬಂದ್ರಂತ್ರಿ ಇವತ್ತು. ಅವರು ದುರ್ಗದ ಬರ್ ಕಡೆ ಹೋಗಿದ್ರಂತೆ ಸಿಬಿಟಿಗೆ ರೀ. ನಮ್ಮ ಅರಿಪ ಅರಿಬಿ ತೊಳ್ಯಾಕತ್ರಿಪ್ಪ. ಇನ್ನೂ ತುಂಬಿಲ್ವಾ ಅವು? ತುಂಬಿಲ್ಲ ಇನ್ನೂ. ಚಲೋರ್ ಮಾಡಿ ಏನಿಲ್ಲ ಅದನ್ನ.
ಚಾಲು ಮಾಡಿ.
ಅಲ್ಲ, ಇದನ್ನ ಇಲ್ಲಿ ಪೈಪ್.
ನಾನೇ ಚಾಲು ಮಾಡಿ.
ನೀ ಏನು ಮಾಡಕತ್ತೀವ? ಅದನ್ನ ಹಬ್ಬ ಒಂದು ಗ್ಲಾಸ್ ಹಾಕಿ ಉಳ್ಕಿದ್ ಫ್ರಿಜ್ನೊಳಗೆ ಇಟ್ಬಿಡು. ಮತ್ತು ನಾಳೆ ಕುಡಿತಾರವನ, ಚಲ್ಲೇ ಬೇಡ. ಒಂದು ಗ್ಲಾಸ್ನೊಳಗೆ ಹಾಕಿ ಕೊಟ್ಟು ಕಬ್ಬಿನ ಹಾಲು ತೊಗೊಂಬಂದ್ರಿಪ್ಪ ನಮ್ಮ ಬಾಬಾ. ಎಷ್ಟು ಹಾಕೊಂತಾರೆ, ಪುಣ್ಯ ಬರಲ್ರಿಪ್ಪ ಅವ್ರಿಗೆ.